Adrian ಅಂತ. ಸೊ ಇವ್ರು ನಮಗೆ ಫುಡ್ ಟೂರ್ ಕರ್ಕೊಂಡು ಹೋಗ್ತಾ ಇದ್ದಾರೆ. Hopefully he will give us some good food in Mauritius. ಈಗ ನಾವು ಪೋರ್ಟ್ ಲೂಯಿಸ್ಗೆ ಎಂಟರ್ ಆಗ್ತಾ ಇದ್ದೀವಿ. ಪೋರ್ಟ್ ಲೂಯಿಸ್ ಬಂದು ಮಾರಿಷಸ್ಸಿನ ಕ್ಯಾಪಿಟಲ್ ಸಿಟಿ. ಇಲ್ಲಿ ನೀವು ನೋಡ್ಬೋದು, ಒಂಥರ ಪ್ರಾಪರ್ ಸಿಟಿ ವೈಬ್ಸ್ ಬರ್ತಾ ಇರೋದು.
ಈಗ ಪೋರ್ಟ್ ಲೂಯಿಸಲ್ಲಿ ಇದ್ದೀವಿ. ಈಗ ಫಸ್ಟ್ ನಮ್ಮ ಟೂರ್ ಸ್ಟಾರ್ಟ್ ಆಗುತ್ತೆ ಫುಡ್ ಎಕ್ಸ್ಪ್ಲೋರೇಷನ್ ಇಂದ. ಸೊ ಯಾವ್ಯಾವ ಥರ ಫುಡ್ ಎಲ್ಲ ಇಲ್ಲಿ ಸಿಗುತ್ತೆ ಅಂತ ನೋಡೋಣ. It's kind of a food street. Food street ಆದಮೇಲೆ, ಫುಡ್ ಎಲ್ಲ ತಿಂದಿದ್ದಾದಮೇಲೆ ಮತ್ತೆ ಕಂಟಿನ್ಯೂ ಆಗುತ್ತೆ Port Louis exploration. Let's go for food tour.
ನೋಡ್ತಾ ಇರೋದು ಇದು ಪೋರ್ಟ್ ಲೂಯಿಸ್ ಬಿಲ್ಡಿಂಗ್ಸ್. ಪೋರ್ಟ್ ಲೂಯಿಸ್ ಬಂದ್ಬಿಟ್ಟು ಕ್ಯಾಪಿಟಲ್ ಆಫ್ ಮಾರಿಷಸ್. ಇಲ್ಲಿ ಸ್ವಲ್ಪ ನಿಮಗೆ ಸಿಟಿ ವೈಬ್ಸು, ಗಿಡಗಳು ಕಾಣಲ್ಲ, ಬಿಲ್ಡಿಂಗೇ ಬಿಲ್ಡಿಂಗು, ತುಂಬ ಬಿಸಿಲು. ಸೊ ಬನ್ನಿ ಹೋಗೋಣ. ಇಲ್ಲಿಂದ ನಮ್ಮ ಫುಡ್ ಟೂರ್ ಸ್ಟಾರ್ಟ್ ಆಗುತ್ತೆ. ಅದಕ್ಕಿಂತ ಮುಂಚೆ ಇಲ್ಲಿ ಕೋಸ್ಟಲ್ ಶಿಪ್ಸ್ ಇದೆ, ದೊಡ್ಡ ದೊಡ್ಡದು, ನೋಡಿ ಬರೋಣ ಬನ್ನಿ. ಇದು ಪೋರ್ಟ್ ಲೂಯಿಸಿನ ಪೋರ್ಟ್ ಏರಿಯಾ. ಸೊ ನೀವು ನೋಡ್ತಾ ಇರ್ಬೋದು, commercial ports, commercial huge ship ಇದೆ. ಆಮೇಲೆ ಕೋಸ್ಟ್ ಗಾರ್ಡ್ ಶಿಪ್ಸ್ ಇದೆ ಟು ಪೆಟ್ರೋಲ್ there coastal. ಇದು ನಮ್ಮ ಇಂಡಿಯಾನಲ್ಲೂ ಕೋಸ್ಟ್ ಗಾರ್ಡ್ ಅಂತ ಬರುತ್ತೆ, ನೇವಿ, ಏರ್ಫೋರ್ಸ್, ಆಮೇಲೆ ಆರ್ಮಿ ಆದಮೇಲೆ ಸೇಮ್ ಕೋಸ್ಟ್ ಗಾರ್ಡ್ ನಮ್ಮದು ಇದ್ದಾರೆ, because we have a huge coastal belt ಇಂಡಿಯಾದು. ಸೊ ಇಲ್ಲಿ ಇವರ ಇದೊಂದು ಪೋರ್ಟ್ ಚಿಕ್ಕದಾಗಿ ಚೊಕ್ಕದಾಗಿದೆ. ಲೂಯಿಸ್ ಹೆಸರು ಎಲ್ಲಿಂದ ಬಂತು ಅಂತ ಇದನ್ನೊಂದು ಮಾಹಿತಿ ಕೊಟ್ಟಿದ್ದಾರೆ. ಸೊ ನಿಮಗೆ ಹೇಳ್ದಂಗೆ ಮಾರಿಷಸ್ನ ಫಸ್ಟು ಡಚ್, ಅಂದರೆ ಇವಾಗಿನ ನೆದರ್ಲೆಂಡ್ಸ್ ಅವರ ಆಳ್ತಾರೆ. ಅದ್ರ ಮೇಲೆ ಫ್ರೆಂಚ್ ಅವ್ರು ಬರ್ತಾರೆ, ಅದರ ಆದಮೇಲೆ ಬ್ರಿಟಿಷರು ಬರ್ತಾರೆ. ಸೊ ಆ ಒಂದು ಹಿಸ್ಟ್ರಿ ಎಲ್ಲಿಂದ ಈ ಹೆಸರು ಬಂತು ಅಂತ. ಇಲ್ಲಿ ನೋಡಿ, ಬ್ಯೂಟಿಫುಲ್ ಒಂದು ಆ್ಯಂಕರ್ ಇದೆ. ಏಡ್ರಿಯನ್ ಅಂತ. ಸೊ ಇವ್ರು ನಮಗೆ ಫುಡ್ ಟೂರ್ ಕರ್ಕೊಂಡು ಹೋಗ್ತಾ ಇದ್ದಾರೆ. Hopefully he will give us some good food in Mauritius.
Start ಆಗಿದೆ. ನಮ್ಮ ಜೊತೆ ಇನ್ನೊಂದು ಕಪಲ್ ಇದ್ದಾರೆ. So total four of us. ಏನೇನು ತಿನ್ನಿಸ್ತಾರೆ ಹೋಗಿ ನೋಡೋಣ ಬನ್ನಿ. ಇದು ಫುಡ್ ಟೂರ್ ಎವ್ರಿ ಕಂಟ್ರಿಯಲ್ಲಿ ಮಾಡೋದು is really good, ಯಾಕಂದರೆ ಅಲ್ಲಿ ಲೋಕಲ್ಲಿ ಏನು ತಿಂತಾರೆ, ಅವ್ರ ಕಲ್ಚರ್ ಏನು, ಯಾವ್ದಾರ ಫುಡ್ ತುಂಬ ಇಂಟ್ರೆಸ್ಟಿಂಗ್ ಅನ್ಸುತ್ತೆ. So it's always good that any country ನೀವು ಹೋಗ್ತಿರಲ್ಲ, ಅಲ್ಲಿನ ಲೋಕಲ್ ಫುಡ್ ಟೂರ್ ಅಥವಾ ಏನಾದ್ರು ಆ ಥರ ಸಿಕ್ಕರೆ you can go and explore local food.
ಪಾಪ.
ಇದು ಒಂಥರ ಸಿಟಿ ಟೂರ್ ಮಾಡಿಕೊಂಡು ನೀವು ಊಟ ಮಾಡ್ದಂಗೆ ಸರಿ ವಾಕ್ ಮಾಡಿಸಿ ಆಮೇಲೆ ಹೊಟ್ಟೆ ತುಂಬಿ ಹೊಟ್ಟೆ ಖಾಲಿ ಆದಮೇಲೆ ಹೊಟ್ಟೆ ಹೋದಾಗ ತೃಪ್ತಿ ಇರುತ್ತಲ್ಲ, ಆ ಥರ. ಇದೊಂದು ಲೋಕಲ್ ಗಾರ್ಡನ್ ಅನ್ಕೊತೀನಿ.
Was ugly. But when King Louis XV became king, they said, okay, to honor him, we're going to call the area then Port Louis. He was living in one street up in a house, what we call the government house. It is a building still up to date, but unfortunately we can't visit it because they like to say they have private documents inside. I think it's fake. It's just like they don't want to make people walk in, walk out, walk in, walk out every time. And after that, he chose this area to make his friend zone as he was living up
ಇದು ಸೆಂಟ್ರಲ್ ಗಾರ್ಡನ್ನು, ಇದಕ್ಕೆ ಪೋರ್ಟ್ ಲೂಯಿಸ್ ಗಾರ್ಡನ್ ಅಂತ ಹೇಳ್ತಾರೆ. ಸೊ ಇಲ್ಲಿ ನೀವು ನೋಡ್ಬೋದು ವಿಶಾಲವಾದಂಥ ಆಲದ ಮರ ಇದೆ. ಸೊ ಅವರು this is one type of a breed. ಇದಕ್ಕೆ ಹ್ಯೂಮಿಡ್ ಓಕೆ ಅರ್ಥ ಅಂದರೆ it likes humid. ಆಮೇಲೆ ಸ್ವಲ್ಪ ಹಿಸ್ಟ್ರಿ ತುಂಬ ಚೆನ್ನಾಗಿ ಅವರು ನಮಗೆ ಇನ್ಫಾರ್ಮ್ ಮಾಡಿದ್ರು. ಸ್ಲೋಲಿ ಅದನ್ನು ಹೇಳ್ಕೊಂಡು ಹೋಗ್ತೀವಿ, ಯಾವ ರೀತಿ ಯಾರ್ಯಾರು ಬಂದಿದ್ರು, ಆಮೇಲೆ ಯಾರ್ಯಾರು ಆಳಿದ್ರು, ಎಷ್ಟು ವರ್ಷ ಇದ್ರು, ಆಮೇಲೆ ಯಾವ ರೀತಿ ಆಳಿದ್ರು, ಯಾರು ಅವ್ರಿಗೆ ಚೆನ್ನಾಗಿ ನೋಡ್ಕೊಂಡ್ರು, ಅದನ್ನ ಡೀಟೇಲ್ ಆಗಿ ಹೇಳ್ಕೊಂಡು ಹೋಗ್ತೀವಿ. ಬನ್ನಿ. ಫುಲ್ಲು ಲೈನ್ ಹತ್ಕೊಂಡು ಜನ ಅದನ್ನ ವೇಟ್ ಮಾಡಿ ತಿಂತಾರೆ. ಇಂಟ್ರೆಸ್ಟಿಂಗ್ ಇರ್ಬೋದು, ಬನ್ನಿ ಟ್ರೈ ಮಾಡೋಣ. ಇಲ್ಲಿ ನೋಡಿ, ಅವರು ಹೋಳಿಗೆ ಥರನೇ ಇದೆ ಇದು. ಹಿಟ್ಟಲ್ಲಿ ಮಿಡ್ಡಲ್ಲಿ ಬೇಳೆ ಹಾಕ್ಬಿಟ್ಟು ಇಲ್ಲಿ ಬಂದ್ಬಿಟ್ಟು ತಿನ್ನೋದು. ಇಲ್ಲಿ ಪೂರಿ, ಸೇಮ್ ಇಂಡಿಯನ್ ಬೋಂಡಾ ಇದು ತಂದ್ಕೊಟ್ಟಿದ್ದಾರೆ. ನೋಡೋಣ ಯಾವ ರೀತಿ ಇರುತ್ತೆ ಅಂತ.
in Mauritius.
Mauritian dumpling and fried noodle as well. I don't know if you already heard about the dim sum, which is the traditional Chinese dumplings. We do have dim sum in Mauritius. Not on street food, it's a bit more expensive and it is in Chinese restaurant who know how to make it. The boulettes, this is our national dumpling, was made by the Chinese when they arrived here in Mauritius and literally made it up because to be a street food, easy food way.
ಈ ಶಾಪಲ್ಲಿ ನಿಮಗೆ ಸಿಕ್ಕಾಪಟ್ಟೆ ವೆರೈಟಿ ಡಂಪ್ಲಿಂಗ್ಸ್ ಸಿಗತ್ತೆ. ಇದು ಮಾರಿಷಿಯನ್ ಡಂಪ್ಲಿಂಗ್. ನಿಮಗೆ ಈ ಥರ ಟೇಸ್ಟ್ ಅಥವಾ ಈ ಥರ ಪ್ರೊಸೀಜರ್ ಪ್ರಪಂಚದಲ್ಲಿ ಬೇರೆ ಎಲ್ಲೂ ಸಿಗೋದಿಲ್ಲ. ಸೊ ಇವರು ಸ್ಪೆಷಲ್ಲಾಗಿ ಡಂಪ್ಲಿಂಗ್ಸ್ನ ಮಾಡ್ತಾರೆ. ವೆಜ್ ಆ್ಯಂಡ್ ನಾನ್ ವೆಜ್ ಎರಡೂ ಅವೈಲೇಬಲ್ ಇರುತ್ತೆ. ಎರಡೂ ಸಪ್ರೇಟಾಗಿ ಕುಕ್ ಮಾಡಿರ್ತಾರೆ. ಆ್ಯಂಡ್ ನೂಡಲ್ಸು ಅಷ್ಟೇ, ಇವ್ರದ್ದೇ ಆಗಿರುವಂತಹ ಸ್ಪೆಷಲ್ ಆಗಿರೋ ಸ್ಟೈಲಲ್ಲಿ ನೂಡಲ್ಸ್ನ ಪ್ರಿಪೇರ್ ಮಾಡ್ತಾರೆ.
Noodle on itself. Then you have the cheese dumpling, calamari one, fish ball. This is a green vegetable in Mauritius. We call it chouchou, but it's the same family of the courgette, the zucchini one with chicken, vegetable with chicken, and the fried noodle is completely veg.
hmm hmm hmm
Nothing else inside.
ನಮ್ಮ ಇಂಡಿಯನ್ ಸ್ವೀಟ್ ಶಾಪ್ ಇದು. ಇಂಡಿಯನ್ನಲ್ಲಿ ಸಿಗುವಂತಹ ಎಲ್ಲ ಸ್ವೀಟ್ಸು ಇಲ್ಲಿ ಮಾರ್ತಾ ಇದ್ದಾರೆ ನೋಡಿ.
ಬಿಗ್ ಸ್ಟ್ರೀಟ್ ಥರ ಅವ್ರದ್ದು ಬ್ಯಾಂಕ್ ಆಫ್ ಮಾರಿಷಸ್. ಆಮೇಲೆ ಇಲ್ಲೆಲ್ಲ ಸ್ಟೇಟ್ ಬಿಲ್ಡಿಂಗ್ಸ್. ಇದೆಲ್ಲ ಹಳೆ ಮನೆಗಳು. ಕೆಲವನ್ನ ರಿಸ್ಟೋರ್ ಮಾಡಿದ್ದಾರೆ, ಕೆಲವನ್ನ ರಿಸ್ಟೋರ್ ಮಾಡಿಲ್ಲ. ಸೊ ಇವಾಗ ನಾವು ಚೈನಾ ಟೌನ್ಗೆ ಹೋಗ್ತಾ ಇದ್ದೀವಿ, ಬನ್ನಿ. ಇಲ್ಲಿ ಇರುವಂಥ ಅತಿ ದೊಡ್ಡ ಮಾಸ್ಕ್ ಇದು, ಜುಮ್ಮಾ ಮಸ್ಜಿದ್ ಅಂತ ಹೇಳಿ. ಅಲ್ಲಿಂದ ಮುಂದೆ ನಾವು ಚೈನಾ ಟೌನ್ಗೆ ಹೋಗ್ತಾ ಇದ್ದೀವಿ.
ಈ ಫುಡ್ ಟೂರಲ್ಲಿ ಬರೇ ಊಟ ಎಕ್ಸ್ಪ್ಲೋರ್ ಮಾಡೋದಷ್ಟೇ ಅಲ್ಲ, ನಾವು ಫೇಮಸ್ ಜಾಗಗಳನ್ನು ಸಹ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀವಿ. ಇಲ್ಲಿ ನೋಡ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿರುವಂತಹ ಮಾಸ್ಕ್ ಇದೆ. ನಾವಿಲ್ಲಿ ಸರ್ವ ಜನಾಂಗದ ಶಾಂತಿಯ ತೋಟ, ನಾವು ಇಂಡಿಯಾದಲ್ಲಿ ಏನು ಹೇಳ್ತೀವಿ ಅದೇ ರೀತಿ ಮಾರಿಷಸ್ಸಲ್ಲಿ ಸಹ ನಿಮಗೆ ಎಲ್ಲ ತರಹದ ಜನರನ್ನು ಮತ್ತು ಎಲ್ಲ ತರಹದ ರಿಲಿಜನ್ಸ್ನ ನೋಡ್ಬೋದು. ಸೇಮ್ ಲೈಕ್ ಇಂಡಿಯನ್ ಮೈಗ್ರೆಂಟ್ಸ್ ಥರ ಚೈನೀಸ್ ಮೈಗ್ರೆಂಟ್ಸು ಸಹ ಮಾರಿಷಸ್ಗೆ ಬರ್ತಾರೆ. ಇಲ್ಲಿ ಸಕ್ಕರೆ ಕಾರ್ಖಾನೆಗಳಲ್ಲಿ ಕೆಲಸ ಮಾಡ್ತಾರೆ. ಹಾಗೆ ತುಂಬ ಜನ ಮರ್ಚೆಂಟ್ಸು ಸಹ ಇರ್ತಾರೆ. ಅವರು ಅವರದೇ ಆದ ಒಂದು ಕಮ್ಯುನಿಟಿನ ಬಿಲ್ಡ್ ಮಾಡಿಕೊಡ್ತಾರೆ. ಸೊ ಈಗಲೂ ಸಹ ನಾವು ಚೈನೀಸ್ ಕಮ್ಯುನಿಟಿನ ನೋಡಬಹುದು ಮಾರಿಷಸ್ಸಲ್ಲಿ. ಸೊ ಅವ್ರದ್ದೇ ಆದ ಸ್ಟ್ರೀಟ್ಸು, ಅವ್ರದ್ದೇ ಆದ ಕಮ್ಯುನಿಟಿನ ಈಗಲೂ ಸಹ ನೋಡ್ಬೋದು. One of the strong community in Mauritius.
ಇದು ಡ್ರ್ಯಾಗನ್. ಹಾಂ, ಓಕೆ.
Color of China.
ಇಲ್ಲಿರುವ ಚೈನೀಸ್ ಕಮ್ಯುನಿಟಿ, ಚೈನೀಸ್ ರೆಸ್ಟೋರೆಂಟ್ನ ಎಕ್ಸ್ಪ್ಲೋರ್ ಮಾಡೋಣ ಬನ್ನಿ. ಇಲ್ಲಿ ಒಂದು ಕ್ಯೂಟ್ ಕಪಲ್ ಇದ್ದಾರೆ. Uncle from Chinese, aunty from India. ಎಷ್ಟು ಚೆನ್ನಾಗಿ ಅವ್ರ ಫುಡ್ಡು ಫ್ಯೂಷನ್ ಇರುತ್ತೆ ಅಂತಂದರೆ, ಇಲ್ಲಿ ನಿಮಗೆ ಇಂಡಿಯನ್ ಫುಡ್ ಸಹ ಸಿಗತ್ತೆ, ಚೈನೀಸ್ ಫುಡ್ಡು ಸಿಗತ್ತೆ, ಅದ್ರ ಜೊತೆಗೆ ನಿಮಗೆ ಲೋಕಲ್ ಮಾರಿಷಸ್ ಫುಡ್ ಸಹ ಸಿಗತ್ತೆ.
ತುಂಬಾ ಟೇಸ್ಟಿಯಾಗಿತ್ತು ಚಪಾತಿ, ಚಟ್ನಿ ಹಾಗೂ ಪಲ್ಯ. ಆಮೇಲೆ ಈ ಕಪ್ಪಲಿನ story, Indo China couple with Indian Chinese cuisine. Thank you. Ni hao.
As a veg biryani with jackfruit.
Same like banana bhaji, but yummiest than banana bhaji. ತುಂಬ ಚೆನ್ನಾಗಿದೆ.
ಸಿಕ್ಕಾಪಟ್ಟೆ ರುಚಿಯಾಗಿರೋ ಬಜ್ಜಿ, ಚಪಾತಿ ಎಲ್ಲ ತಿಂದಿದ್ದಾಯಿತು. ಆಲ್ರೆಡಿ ಹೊಟ್ಟೆ ತುಂಬಿದೆ. ಇವರು ಇನ್ನೂ ಏನೇನೋ ತಿನ್ನಿಸ್ತೀನಿ ಬನ್ನಿ ಹೋಗೋಣ ಅಂತ ಕರೀತಾ ಇದ್ದಾರೆ. ಈ ಸ್ಟ್ರೀಟ್ಸ್ ಎಲ್ಲನೂ ಸಿಕ್ಕಾಪಟ್ಟೆ ವೈಬ್ ಇದೆ. ಚೈನೀಸ್ ಅಂತಂದಾಗ ಅವರು usually they love art and ಈ ರೀತಿ ಆರ್ಟಿಸ್ಟಿಕ್ಕಾಗಿ ಕಲರ್ಫುಲ್ಲಾಗಿ ಇರುತ್ತೆ. So one day we will go to China as well. What a colourful street ಅಲ್ವಾ? ಸಿಕ್ಕಾಪಟ್ಟೆ ಆರ್ಟಿಸ್ಟಿಕ್, ಸಿಕ್ಕಾಪಟ್ಟೆ ಕಲರ್ಫುಲ್. ಈ ಸ್ಟ್ರೀಟ್ಸಲ್ಲಿ ಹೀಗೆ ನಡ್ಕೊತ ಹೋಗಿ ನಾವು ಚೈನೀಸ್ ಸ್ವೀಟ್ಸ್ನ ಟ್ರೈ ಮಾಡೋಣ ಬನ್ನಿ.
What you're going to try here with me, it's a nice special cake, what we call in Mauritius the Zazli cake. But in Chinese we call it Changana. It's made in up with rice flour, sweet potato.
Chinese sweets ಎಲ್ಲ ತಿಂದಿದ್ದಾಯಿತು. ಈಗ ನಮ್ಮ ಸರ್ ಅವರು ಇನ್ನೊಂದು ಕಡೆ ಎಲ್ಲಿಗೋ ಕರ್ಕೊಂಡು ಬಂದಿದ್ದಾರೆ. ಇದು market, fruit and vegetable market. ಇಲ್ಲಿ ಏನೇನು ತಿನ್ನಿಸ್ತಾರೆ, ಏನೇನು ಕುಡಿಸ್ತಾರೆ ಅಂತ ನೋಡಬೇಕು.
That beats Australia as well. The others, they are seasoning growing fruits, such as mango, lychee.
ಇದು ಫುಲ್ಲು ಸೆಂಟ್ರಲ್ ಮಾರ್ಕೆಟ್, ಇದು ಕಾಯಿಪಲ್ಯದ ಮಾರ್ಕೆಟು. ಇಲ್ಲಿ ಮೋಸ್ಟ್ ಹಣ್ಣುಗಳೆಲ್ಲ ಎಕ್ಸ್ಪೋರ್ಟ್ ಆಗಿರೋದು, ಬೇರೆ ದೇಶಗಳಿಂದ ಬರ್ತವೆ, ಆಫ್ರಿಕಾ, ಆಸ್ಟ್ರೇಲಿಯಾ. ಇಲ್ಲಿ ಕೆಲವು ಅಷ್ಟೇ ಬೆಳೀತಾರೆ ನೋಡಿ.
ಇಲ್ಲಿ ಸೆಂಟ್ರಲ್ ಮಾರ್ಕೆಟಲ್ಲಿ ಇದ್ವಿ. ಸೊ ಇಲ್ಲಿ ಒಂದು ಪೈನಾಪಲ್ ಚೆನ್ನಾಗಿ ಬೆಳೀತಾರೆ ಇಲ್ಲಿ. ಸೊ ಪೈನಾಪಲ್ ಟೇಸ್ಟ್ ಮಾಡ್ತಾ ಇದ್ವಿ. ಆಮೇಲೆ fruits also very cheap. Maybe will buy some fruits here.
Spices ಇದು ಎಲ್ಲ ಮಾರ್ಕೆಟ್ ಇದೆ ಇಲ್ಲಿ. ಹಣ್ಣು, ತರಕಾರಿ ಇಲ್ಲಿ ಬಂದ್ಬಿಟ್ರೆ ಇಡೀ ದಿನದ್ದು, ಇಡೀ ವಾರದ್ದು ನೀವು ಮಾರ್ಕೆಟ್ ಮಾಡ್ಕೊಂಡು ಹೋಗ್ಬೋದು. ಇದಕ್ಕೆ ಸ್ಕ್ವಾಶ್ ಅಂತ ಹೇಳ್ತಾರಂತೆ, ಇಲ್ಲಿ ಬೆಳೆಯೋದು ಅದನ್ನ. ಇಲ್ಲಿ ನೋಡಿ, ಸೌತೆಕಾಯಿ, ಜುಕಿನಿ, ಕಾಯಿ, ತೊಂಡೆಕಾಯಿ, ಕೊತ್ತಂಬರಿ ತುಂಬ ದೊಡ್ಡದಿದೆ ಎಲೆಗಳಲ್ಲಿ. ಇಲ್ಲಿ ನೋಡಿ, ನೋಡಿ ಎಷ್ಟು ಚೆನ್ನಾಗಿ ಪೂಜೆ ಮಾಡಿದ್ದಾರೆ. ಗಣೇಶ, ಪಾರ್ವತಿ ಅನ್ಕೊಂತೀನಿ, ಆಮೇಲೆ ಮುರುಘ, ಆಮೇಲೆ ಕೃಷ್ಣ, ಎಲ್ಲ ದೇವನ, ಆಮೇಲೆ ಕೆಳಗಡೆ ಅಂಗಡಿ. ಇದು ನೀವು ನೋಡ್ತಾ ಇರೋದು ಇಲ್ಲಿ ಮಾರಿಷಸ್ಸಿನ ಮೆಟ್ರೋ. ನಮ್ಮ ಡ್ರೈವರ್ ಪ್ರಕಾರ ನಮ್ಮ ಇಂಡಿಯನ್ ಗೌರ್ಮೆಂಟ್ ಸಪೋರ್ಟಿಂದ ಆಗಿರುವಂಥ ಪ್ರಾಜೆಕ್ಟ್ ಇದು.
Proposed by Mr. Modi.
ಇದಾಗಿತ್ತು ನಮ್ಮ ಫುಡ್ ಟೂರ್ ಹಾಗೂ ಪೋರ್ಟ್ ಲೂಯಿಸ್ಸಿನ ಒಂದು ಚಿಕ್ಕದಾಗಿ ಚೊಕ್ಕದಾಗಿ ದರ್ಶನ. ಇದೇ ರೀತಿ ನೋಡ್ತಾ ಇರಿ ಮುಂದಿನ ವಿಡಿಯೋ ತನಕ. Thank you. ಶುಭ ದಿನ Travelories.